ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಜಾಂಬವಂತನ ಮಾತಿನ ಮೇಲೆ ಹನುಮಂತನು ಹಿಮವಂತದ ಪಕ್ಕದಲ್ಲಿದ್ದ ಔಷಧಿ ಪರ್ವತವನ್ನು ತಂದುದು. ಅದರೊಳಗಿನ ದಿವ್ಯೌಷಧಿ ಗಂಧವನ್ನು ಮೂಸಿ ನೋಡಿದ ಮಾತ್ರಕ್ಕೆ ರಾಮ ಲಕ್ಷ್ಮಣಾದಿಗಳೆಲ್ಲರೂ ಮೂರ್ಛೆ ತಿಳಿದುದು ಎಂಬ ಎಪ್ಪತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಆ ರಣಾಗ್ರದಲ್ಲಿ ರಾಮ ಲಕ್ಷ್ಮಣರಿಬ್ಬರೂ ಕೆಳಗೆ ಬಿದ್ದುದನ್ನು ನೋಡಿ ಸಮಸ್ತ ವಾನರ ಸೈನ್ಯವು ಭಯದಿಂದ ಮೂರ್ಛೆ ಹೊಂದಿತು. ಆಗ ಆ ಸೈನ್ಯಕ್ಕೆ ಪ್ರಮುಖರಾದ ನೀಲ ಜಾಂಬವಂತರೇ ಮೊದಲಾದವರು ಕೂಡ ಮುಂದೇನು ಮಾಡಬೇಕೆಂದು ತೋರದೆ ಕ್ಷಣಕಾಲದವರೆಗೆ ದುಃಖಿತರಾಗಿದ್ದರು. ಆಗ ಬುದ್ಧಿವಂತರಲ್ಲಿ ಮೇಲೆನಿಸಿಕೊಂಡ ವಿಭೀಷಣನು ಭಯದಿಂದ ತತ್ತರಿಸುತ್ತಿರುವ ಸಮಸ್ತ ವಾನರ ವೀರರನ್ನು ಸಮಾಧಾನಪಡಿಸುತ್ತಾ, ಎಲೈ ವಾನರರೇ, ಭಯಪಡಬೇಡಿರಿ, ದುಃಖಿಸುವುದಕ್ಕೆ ಇದು ಕಾಲವಲ್ಲ. ರಾಮಲಕ್ಷ್ಮಣರಿಬ್ಬರೂ ಹೀಗೆ ಮೈಮರೆತು ಮಲಗಿರುವರೆಂದು ನೀವು ಚಿಂತಿಸುವುದಕ್ಕೆ ಏನೇನೂ ಕಾರಣವಿಲ್ಲ. ಏಕೆಂದರೆ ಇವರಿಬ್ಬರೂ ಬ್ರಹ್ಮದೇವನ ಮಾತಿಗೆ ಗೌರವವನ್ನು ಕೊಡುವುದಕ್ಕಾಗಿಯೇ ಇಂದ್ರಜಿತ್ತಿನ ಬ್ರಹ್ಮಾಸ್ತ್ರದಿಂದ ತಾವು ಮೂರ್ಛೆ ಹೊಂದಿದಂತೆ ನಟಿಸುತ್ತಿರುವರೇ ಹೊರತು ಬೇರೆಯಲ್ಲ. ಬ್ರಹ್ಮದೇವನೇ ತಾನಾಗಿ ಈ ಇಂದ್ರಜಿತ್ತಿಗೆ ಅಮೋಘ ವೇಗವುಳ್ಳ ಈ ದಿವ್ಯಾಸ್ತ್ರವನ್ನು ಕೊಟ್ಟಿರುವನು. ಆ ಬ್ರಹ್ಮಾನುಗ್ರಹಕ್ಕೆ ಗೌರವವನ್ನು ಉಂಟು ಮಾಡಬೇಕೆಂದೇ ಇವರು ಅದರ ಬಾಧೆಯನ್ನು ಸಹಿಸಿಕೊಂಡಿರುವರು. ಇದಕ್ಕಾಗಿ ನೀವು ದುಃಖಿಸುವುದೇಕೆ ಎಂದನು. ಇಷ್ಟರಲ್ಲಿ ವಾಯುಪುತ್ರನಾದ ಹನುಮಂತನು ತಾನು ಆ ಬ್ರಹ್ಮಾಸ್ತ್ರವನ್ನು ಗೌರವಿಸುವುದಕ್ಕಾಗಿ ಮುಹೂರ್ತ ಕಾಲದವರೆಗೆ ಅದಕ್ಕೆ ಬದ್ಧನಾಗಿದ್ದು ಶೀಘ್ರದಲ್ಲಿಯೇ ಅದರಿಂದ ಮುಕ್ತನಾಗಿ ಬಂದು ವಿಭೀಷಣನ ಮಾತಿಗೆ ಪ್ರತ್ಯುತ್ತರವಾಗಿ ಅವನನ್ನು ಕುರಿತು, ವಿಭೀಷಣ, ಈಗ ನಮ್ಮ ಸೈನ್ಯದಲ್ಲಿ ಬಲಾಢ್ಯರಾದ ಅನೇಕ ವಾನರರು ಹತರಾಗಿರುವರು. ಈಗ ಬದುಕಿರುವವರನ್ನಾದರೂ ಹುಡುಕಿ ನಾವು ಅವರಿಗೆ ಮೊದಲು ಸಮಾಧಾನವನ್ನು ಹೇಳಿ ಬರಬೇಕಲ್ಲವೇ ಎಂದನು. ಅದರಂತೆಯೇ ಅವರಿಬ್ಬರೂ ಆ ರಾತ್ರಿಯಲ್ಲಿ ಗೊರವೆಯ ಕಡ್ಡಿಗಳನ್ನು ಹತ್ತಿಸಿಕೊಂಡು ಅಲ್ಲಲ್ಲಿ ಜೀವಸಹಿತವಾಗಿರುವ ವಾನರರನ್ನು ಹುಡುಕುತ್ತಾ ಯುದ್ಧ ಭೂಮಿಯಲ್ಲಿ ತಿರುಗುತ್ತಿದ್ದರು. ಇಂದ್ರಜಿತ್ತಿನ ಬಾಣಗಳಿಂದ ಅಲ್ಲಲ್ಲಿ ಮೈ ಮುರಿದು ಬಿದ್ದಿದ್ದ ವಾನರರ ದುರವಸ್ಥೆಯನ್ನು ಕೇಳಬೇಕೇ? ಬಾಲ ಕತ್ತರಿಸಲ್ಪಟ್ಟವರು ಕೆಲವರು, ಕೈ ಮುರಿದುಕೊಂಡವರು ಕೆಲವರು, ತೊಡೆಯಿಲ್ಲದವರು ಕೆಲವರು, ಕಾಲು ಮುರಿದವರು ಕೆಲವರು, ಬೆರಳು ಕತ್ತರಿಸಲ್ಪಟ್ಟವರು ಕೆಲವರು, ಕೊರಳು ಮುರಿದವರು ಕೆಲವರು, ಕೆಲವರಿಗೆ ಅಂಗಾಂಗಗಳಲ್ಲಿಯೂ ರಕ್ತವು ಸುರಿಯುತ್ತಿರುವುದು, ಕೆಲವರು ಗಾಯದ ನೋವನ್ನು ತಡೆಯಲಾರದೆ ಮೂತ್ರಸ್ರಾವವನ್ನು ಮಾಡುತ್ತಿರುವರು. ಎಲ್ಲಿ ನೋಡಿದರೂ ಪರ್ವತಾಕಾರವುಳ್ಳ ವಾನರರ ಮೃತದೇಹಗಳು, ಎಲ್ಲಿ ನೋಡಿದರೂ ದೇದೀಪ್ಯಮಾನಗಳಾದ ತೀಕ್ಷ್ಣಾಯುಧಗಳು.
ಹೀಗೆ ಮುರಿದ ಶೂಲಾಧ್ಯಾಯುಧಗಳಿಂದಲೂ ಹತರಾದ ವಾನರರ ಮೃತದೇಹಗಳಿಂದಲೂ ದಟ್ಟವಾಗಿ ತುಂಬಿದ ಆ ಯುದ್ಧಭೂಮಿಯನ್ನು ಆಂಜನೇಯ ವಿಭೀಷಣರಿಬ್ಬರೂ ಹುಡುಕುತ್ತಾ ಬಂದರು. ಆಗ ರಣರಂಗದಲ್ಲಿ ಹತಪ್ರಾಯರಾಗಿ ಬಿದ್ದಿದ್ದ ಸುಗ್ರೀವನನ್ನು, ಅಂಗದನನ್ನು, ನೀಲನನ್ನು, ಶರಭನನ್ನು, ಗಂಧಮಾದನನ್ನು, ಗವಾಕ್ಷನನ್ನು, ಸುಷೇಣನನ್ನು, ವೇಗದರ್ಶಿಯನ್ನು, ಆಹುಕ್ ಅಹುಕನನ್ನು, ಮೈಂದ ದ್ವಿವಿಧರನ್ನು, ನಳನನ್ನು, ಜ್ಯೋತಿಮುಖನನ್ನು, ಪನಸನನ್ನು, ಇನ್ನು ಇತರ ವಾನರರನ್ನು ನೋಡಿ ಅವರವರಿಗೆ ಧೈರ್ಯವನ್ನು ಹೇಳುತ್ತಾ ಬಂದರು. ಬ್ರಹ್ಮದೇವನಿಗೆ ಪ್ರೀತಿಪಾತ್ರನಾದ ಆ ಇಂದ್ರಜಿತ್ತು ಬ್ರಹ್ಮಾನುಗ್ರಹದಿಂದ ಬಂದ ಅಸ್ತ್ರದಿಂದಲೇ ಆ ದಿನದ ಐದನೆಯ ಭಾಗವಾದ ಸಾಯಾಹ್ನವೆಂಬ ಆರು ಗಳಿಗೆಯ ಹೊತ್ತಿನಲ್ಲಿ ಮಹಾಬಲಾಢ್ಯರಾದ ಅರವತ್ತೇಳು ಕೋಟಿ ವಾನರರನ್ನು ಕೊಂದು ಕೆಡಹಿದ್ದನು. ಹೀಗೆ ಇಂದ್ರಜಿತ್ತಿನ ಬಾಣಗಳಿಂದ ಪೀಡಿತವಾಗಿ ಸಮುದ್ರ ಪ್ರವಾಹದಂತೆ ಅಪಾರವಾಗಿಯೂ ಭಯಂಕರವಾಗಿಯೂ ಬಿದ್ದಿದ್ದ ಆ ವಾನರ ಸೈನ್ಯದ ನಡುವೆ ವಿಭೀಷಣನು ಹನುಮಂತನು ಸುತ್ತಿ ಸುತ್ತಿ ತಿರುಗುತ್ತಾ ವೃದ್ಧನಾದ ಜಾಂಬವಂತನನ್ನು ಹುಡುಕುತ್ತಾ ಬಂದರು. ಕೊನೆಗೆ ಅಪಾರವಾದ ಆ ವಾನರ ಸೈನ್ಯದಲ್ಲಿ ಸ್ವಾಭಾವಿಕವಾಗಿ ವಯಸ್ಸಿನಿಂದಲೇ ಮುದುಕನಾಗಿಯೂ ಜ್ಞಾನ ವೃದ್ಧನಾಗಿಯೂ ಇದ್ದ ಬ್ರಹ್ಮಪುತ್ರನಾದ ಜಾಂಬವಂತನು ನೂರಾರು ಬಾಣಗಳಿಂದ ನಾಟಿದ ಮೈಯುಳ್ಳವನಾಗಿ ಕ್ರಮ ಕ್ರಮವಾಗಿ ನಂದುತ್ತಿರುವ ಅಗ್ನಿಯಂತೆ ಉತ್ಕ್ರಮಣಾವಸ್ಥೆಯಲ್ಲಿ ನೆಲದ ಮೇಲೆ ಮಲಗಿರುವುದನ್ನು ಕಂಡರು. ಮೊದಲು ವಿಭೀಷಣನು ಅವನನ್ನು ಕಂಡು ಸಮೀಪಕ್ಕೆ ಹೋಗಿ, ಎಲೆ ಆರ್ಯನೇ, ಈ ತೀಕ್ಷ್ಣ ಬಾಣಗಳು ನಿನ್ನ ಪ್ರಾಣಕ್ಕೇನು ಅಪಾಯವನ್ನು ತಂದಿಲ್ಲವಷ್ಟೇ ಎಂದು ಕೇಳಿದನು. ಈ ಮಾತನ್ನು ಕೇಳಿ ವೃಕ್ಷರಾಜನಾದ ಜಾಂಬವಂತನು ಬಹಳ ಶ್ರಮದಿಂದ ಅವನಿಗೆ ಪ್ರತ್ಯುತ್ತರವನ್ನು ಹೇಳತೊಡಗಿ, ಎಲೈ ರಾಕ್ಷಸೋತ್ತಮನೇ, ಎಲೈ ಮಹಾವೀರನೇ, ನಿನ್ನ ಕಂಠಸ್ವರದಿಂದ ನೀನು ಯಾರೆಂಬುದನ್ನು ಕಂಡುಕೊಂಡೆನು. ತೀಕ್ಷ್ಣ ಬಾಣಗಳು ನನ್ನ ಕಣ್ಣಿನಲ್ಲಿ ನಾಟಿರುವುದರಿಂದ ನಿನ್ನನ್ನು ನೋಡುವುದಕ್ಕೂ ನನಗೆ ಸಾಧ್ಯವಿಲ್ಲ. ವಿಭೀಷಣ, ಯಾವನಿಂದ ಆ ವಾಯುದೇವನು ಆ ಅಂಜನಾದೇವಿಯು ಸುಪುತ್ರವಂತರೆಂಬ ಕೀರ್ತಿಯನ್ನು ಪಡೆದರು, ಆ ವಾನರೋತ್ತಮನಾದ ಹನುಮಂತನ ಪ್ರಾಣಗಳಿಗೆ ಏನು ಅಪಾಯವಿಲ್ಲವಷ್ಟೇ ಎಂದನು. ಇದನ್ನು ಕೇಳಿ ವಿಭೀಷಣನು ಅವನ ಮಾತಿಗೆ ಆಶ್ಚರ್ಯಗೊಂಡು, ಎಲೈ ಪೂಜ್ಯನೇ, ಇದೇನು? ಮೊದಲು ಆ ರಾಮಲಕ್ಷ್ಮಣರ ಯೋಗಕ್ಷೇಮವನ್ನು ಕೇಳದೆ ಆಂಜನೇಯನ ಕ್ಷೇಮಲಾಭವನ್ನು ಕೇಳುವುದಕ್ಕೆ ಕಾರಣವೇನು? ಅಯ್ಯ, ಈಗ ನೀನು ವಾಯುಪುತ್ರನಾದ ಆ ಹನುಮಂತನಲ್ಲಿ ತೋರಿಸುತ್ತಿರುವ ಈ ವಾತ್ಸಲ್ಯಾತಿಶಯವನ್ನು ನೋಡಿದರೆ ನಿನ್ನ ಪ್ರಭುವಾದ ಸುಗ್ರೀವನಲ್ಲಿಯಾಗಲಿ ಆ ರಾಮನಲ್ಲಿಯಾಗಲಿ ನಿನಗೆ ಅಷ್ಟೊಂದು ಪ್ರೀತಿಯಿಲ್ಲವೆಂದು ತೋರುತ್ತದೆ. ಇದೇ ಪ್ರೀತಿಯನ್ನು ಅವರಲ್ಲಿ ತೋರಿಸಲಿಲ್ಲವೇಕೆ ಎಂದನು. ಅದಕ್ಕೆ ಆ ಜಾಂಬವಂತನು, ವಿಭೀಷಣ, ಅವರೆಲ್ಲರನ್ನೂ ಬಿಟ್ಟು ಆ ವಾಯುಪುತ್ರನನ್ನೇ ಕೇಳುವುದಕ್ಕೆ ಕಾರಣವನ್ನು ಹೇಳುವೆನು ಕೇಳು. ಆ ಮಹಾತ್ಮನೊಬ್ಬನು ಮಾತ್ರ ಬದುಕಿದ್ದರೆ ಇತರ ಸೈನ್ಯವೆಲ್ಲವೂ ಈಗ ವಿಶೇಷವಾಗಿ ಹತವಾಗಿದ್ದರೂ ಎಲ್ಲರೂ ಬದುಕಿದಂತೆಯೇ ಹೊರತು ಬೇರೆಯಲ್ಲ. ಆ ಹನುಮಂತನೊಬ್ಬನು ಹತನಾಗಿದ್ದ ಪಕ್ಷದಲ್ಲಿ ನಾವೆಲ್ಲರೂ ಬದುಕಿದ್ದರೂ ಮೃತ್ಪ್ರಾಯರೆಂಬುದರಲ್ಲಿ ಸಂದೇಹವಿಲ್ಲ. ಅಯ್ಯ, ವೀರ್ಯದಲ್ಲಿ ಅಗ್ನಿಗೆ ಸಮಾನನಾಗಿಯೂ ಬಲದಲ್ಲಿ ವಾಯುವಿಗೆಣೆಯಾಗಿಯೂ ಇರುವ ಆ ಹನುಮಂತನು ಜೀವಿಸಿದ್ದರೆ ಮಾತ್ರವೇ ನಮ್ಮೆಲ್ಲರಿಗೂ ಬದುಕುವ ಆಸೆಯುಂಟು ಎಂದನು. ಆಗ ವಾಯುಪುತ್ರನಾದ ಹನುಮಂತನು ಜಾಂಬವಂತನ ಈ ಮಾತನ್ನು ಕೇಳಿ ತನ್ನೇ ಮುಂದೆ ಬಂದು ವೃದ್ಧನಾದ ಆ ಜಾಂಬವಂತನ ಪಾದಗಳನ್ನು ಹಿಡಿದು ಶಾಸ್ತ್ರೋಕ್ತವಾಗಿ ಹೆಸರನ್ನು ಹೇಳಿ ಅಭಿವಾದನ ಮಾಡಿದನು. ಆಗ ಜಾಂಬವಂತನು ಬಾಣ ಬಾಧೆಯಿಂದ ಪರವಶವಾದ ಇಂದ್ರಿಯವುಳ್ಳವನಾಗಿದ್ದರು ಹನುಮಂತನು ತನ್ನ ನಾಮೋಚ್ಚಾರಣ ಪೂರ್ವಕವಾಗಿ ನಮಸ್ಕರಿಸಿದಾಗ ಅವನ ಧ್ವನಿಯನ್ನು ಕೇಳಿ ಆಗಲೇ ತನಗೆ ಪುನರ್ಜನ್ಮವಾದಂತೆ ಭಾವಿಸಿಕೊಂಡನು. ಆಮೇಲೆ ಅವನು ಹನುಮಂತನನ್ನು ಕುರಿತು, ಎಲೆ ವಾನರ ಸಿಂಹನೇ, ಇಲ್ಲಿ ಬಾ. ನೀನೇ ಈ ಸಮಸ್ತ ವಾನರರನ್ನು ರಕ್ಷಿಸಬೇಕು. ಈ ಕಾರ್ಯವು ನಿನ್ನಿಂದಲ್ಲದೆ ಬೇರೊಬ್ಬರಿಂದ ಸಾಧ್ಯವಲ್ಲ. ನಿನಗೆ ಇವರಲ್ಲಿ ವಿಶೇಷ ಪ್ರೀತಿಯೂ ಇರುವುದರಿಂದ ನಿನ್ನಂಥವನು ಪರಾಕ್ರಮವನ್ನು ತೋರಿಸುವುದಕ್ಕೆ ಇದೇ ತಕ್ಕ ಕಾಲವು. ಈ ಕಾಲದಲ್ಲಿ ಬೇರೊಬ್ಬನು ಇದಕ್ಕೆ ಸಮರ್ಥನೆಂದು ನನಗೆ ತೋರಲಿಲ್ಲ. ಈ ಸಮಸ್ತ ವಾನರ ಭಲ್ಲೂಕ ಸೈನ್ಯಗಳಿಗೂ ಈಗ ನೀನೇ ಕ್ಷೇಮವನ್ನು ಉಂಟು ಮಾಡಬೇಕು. ಇದಕ್ಕಾಗಿ ನೀನು ಮಾಡಬೇಕಾದ ಕಾರ್ಯವೇನೆಂದು ಕೇಳುವೆಯಾ? ಈಗಲೇ ನೀನು ಸಮುದ್ರವನ್ನು ಹಾರಿ ಅಲ್ಲಿಂದ ಬಹಳ ದೂರ ಹೋಗಿ ಪರ್ವತೋತ್ತಮವಾದ ಹಿಮವತ್ ಪರ್ವತವನ್ನು ಸೇರಬೇಕು. ಅಲ್ಲಿಂದಾಚೆಗೆ ಮಹೋನ್ನತವಾಗಿ ಸುವರ್ಣಮಯವಾದ ವೃಷಭವೆಂಬ ಪರ್ವತವು, ಕೈಲಾಸ ಶಿಖರವು ನಿನಗೆ ಗೋಚರಿಸುವವು. ಆ ಎರಡು ಪರ್ವತಗಳ ನಡುವೆ ಎಣೆಯಿಲ್ಲದ ಕಾಂತಿಯಿಂದ ಜ್ವಲಿಸುವ ಔಷಧಿ ಪರ್ವತವೊಂದುಂಟು. ಅದರಲ್ಲಿ ಅನೇಕ ದಿವ್ಯೌಷಧಿಗಳು ತುಂಬಿರುವವು. ಆ ಪರ್ವತ ಶಿಖರದಲ್ಲಿ ಕಾಂತಿಯಿಂದ ಹತ್ತು ದಿಕ್ಕುಗಳನ್ನು ಬೆಳಗುತ್ತಿರುವ ನಾಲ್ಕು ದಿವ್ಯೌಷಧಿಗಳನ್ನು ನೀನು ನೋಡಬಹುದು. ಆ ನಾಲ್ಕು ದಿವ್ಯೌಷಧಿಗಳು ಕ್ರಮವಾಗಿ ಮೃತ ಸಂಜೀವಿನಿ, ವಿಶಲ್ಯಕರಣಿ, ಸಾವರ್ಣಕರಣಿ ಮತ್ತು ಸಂಧಾನಕರಣಿ ಎಂದು ಹೆಸರು. ಸತ್ತವರನ್ನು ಬದುಕಿಸುವುದು ಮೃತ ಸಂಜೀವಿನಿ. ಪ್ರಾಣ ಉಂಟಾದ ಮೇಲೆ ದೇಹದಲ್ಲಿ ನಾಟಿದ ಅಲಗುಗಳನ್ನು ಕಿತ್ತು ನೋವನ್ನು ಆರಿಸತಕ್ಕದ್ದು ವಿಶಲ್ಯಕರಣಿ. ಗಾಯದಲ್ಲಿ ಕಿತ್ತು ಹೋದ ಚರ್ಮವನ್ನು ಕೂಡಿಸತಕ್ಕದ್ದು ಸಂಧಾನಕರಣಿ. ಗಾಯದಿಂದ ಉಂಟಾದ ವಿವರ್ಣತೆಯನ್ನು ಹೋಗಲಾಡಿಸಿ ಇತರ ದೇಹಭಾಗದೊಡನೆ ಸಮಾನ ವರ್ಣವನ್ನುಂಟು ಮಾಡುವಂತಹದ್ದು ಸಾವರ್ಣಕರಣಿ.
ನೀನು ಶೀಘ್ರದಲ್ಲಿಯೇ ಹೋಗಿ ಆ ನಾಲ್ಕು ಮೂಲಿಕೆಗಳನ್ನು ಕಿತ್ತು ತಂದು ಅವುಗಳಿಂದಾಗಿ ಸಮಸ್ತ ವಾನರರನ್ನು ಬದುಕಿಸಬೇಕು ಎಂದನು. ಈ ಮಾತನ್ನು ಕೇಳಿದೊಡನೆ ಆಂಜನೇಯನು ಜಲಪ್ರವಾಹದಿಂದುಕ್ಕಿ ಬರುವ ಸಮುದ್ರದಂತೆ ಬಲಾತಿಶಯದಿಂದ ಉಬ್ಬುತ್ತಾ ಅಸಾಧಾರಣ ಶಕ್ತಿಯನ್ನು ತಂದುಕೊಂಡು ಆಗಲೇ ಅಲ್ಲಿಂದ ತ್ರಿಕೂಟ ಶಿಖರಕ್ಕೆ ಹಾರಿ ಅದನ್ನು ತನ್ನ ಪದಘಾತದಿಂದ ನಡುಗಿಸುತ್ತಾ ಬೇರೊಂದು ಪರ್ವತದಂತೆ ಕಾಣುತ್ತಿದ್ದನು. ಹನುಮಂತನ ಕಾಲಿನ ತುಳಿತಕ್ಕೆ ಆ ಪರ್ವತವೇ ಕುಗ್ಗಿದಂತಾಗಿ ಅವನ ಭಾರವನ್ನು ತಡೆಯಲಾರದೆ ಹೋಯಿತು. ಆ ಪರ್ವತದ ಮೇಲಿದ್ದ ಅನೇಕ ವೃಕ್ಷಗಳು ಶಿಲೆಗಳು ಮುರಿದು ಅವನ ತೊಡೆಯ ವೇಗದಿಂದ ಒಂದಕ್ಕೊಂದು ತಾಡಿಸಿ ಬೆಂಕಿಯ ಕಿಡಿಗಳನ್ನು ಕಕ್ಕುತ್ತಿದ್ದವು. ಅಲ್ಲಲ್ಲಿ ಅನೇಕ ಶಿಖರಗಳು ಪುಡಿ ಪುಡಿಯಾಗಿ ಬಿದ್ದವು. ಹೀಗೆ ಚೂರ್ಣೀಭೂತಗಳಾದ ಶಿಲೆಗಳಿಂದಲೂ ವೃಕ್ಷಗಳಿಂದಲೂ ತುಂಬಿದ ಆ ಪರ್ವತವು ಹನುಮಂತನ ಕಾಲಿನ ತುಳಿತಕ್ಕೆ ಅಮೂಲಾಗ್ರವಾಗಿ ನಡುಗುತ್ತಿರಲು ಆ ಪರ್ವತದ ಕೆಳಗೆ ಯುದ್ಧರಂಗದಲ್ಲಿ ಸತ್ತುಳಿದ ವಾನರರೆಲ್ಲರೂ ನಿಲ್ಲಲಾರದೆ ಕೆಳಗೆ ಬಿದ್ದರು. ಇತ್ತು ಇತ್ತಲಾಗಿ ಆ ಪರ್ವತಕ್ಕೆ ಸಮೀಪದಲ್ಲಿದ್ದ ಲಂಕಾ ನಗರದಲ್ಲಿಯೂ ಕೂಡ ಹೆಬ್ಬಾಗಿಲುಗಳೆಲ್ಲವೂ ನಡುಗಿ ಮಹಾ ಗೋಪುರಗಳೆಲ್ಲವೂ ಮುರಿದು ಆ ರಾತ್ರಿಯಲ್ಲಿ ಆ ಪಟ್ಟಣವೇ ಭಯದಿಂದ ಕುಣಿದಾಡುವಂತೆ ತೋರಿತು. ಪರ್ವತಾಕಾರವುಳ್ಳ ಹನುಮಂತನು ತನ್ನ ಕಾಲಿನ ತುಳಿತದಿಂದ ಹೀಗೆ ತ್ರಿಕೂಟ ಪರ್ವತವನ್ನು ಪೀಡಿಸಿದಾಗ ಸಮುದ್ರಾಂತವಾದ ಸಮಸ್ತ ಭೂಮಿಯು ಚಲನೆ ಹೊಂದಿದಂತಾಯಿತು. ಆಮೇಲೆ ಹನುಮಂತನು ಅಲ್ಲಿಂದ ಹಾರಿ ಮೇರು ಮಂದರಗಳಿಗೆ ಸಮಾನವಾಗಿಯೂ ಅನೇಕ ಗಿರಿ ನದಿಗಳಿಂದ ತುಂಬಿದುದಾಗಿಯೂ ಇದ್ದ ಲಂಕಾ ಮಲಯ ಪರ್ವತವನ್ನು ಸೇರಿದನು. ಆ ಪರ್ವತದಲ್ಲಿಯೇ ಎಲ್ಲಿ ನೋಡಿದರೂ ಬಗೆ ಬಗೆಯ ವೃಕ್ಷಗಳು, ಅರಳಿದ ತಾವರೆ ನೈದಿಲೆಗಳು ತುಂಬಿರುವವು. ಯಾವ ಕಡೆಯಲ್ಲಿ ನೋಡಿದರೂ ದೇವತೆಗಳು, ಗಂಧರ್ವರು, ವಿದ್ಯಾಧರರು, ಮಹರ್ಷಿಗಳು, ಅಪ್ಸರಸ್ಸುಗಳು ವಿಹರಿಸುತ್ತಿರುವರು. ಆ ಪರ್ವತವು ಬುಡದಿಂದ ಕೊನೆಯವರೆಗೆ ಅರವತ್ತು ಯೋಜನದ ಎತ್ತರವುಳ್ಳದ್ದಾಗಿ ನಾನಾ ಜಾತಿಯ ಮೃಗಗಳಿಂದಲೂ ವಿಚಿತ್ರವಾದ ಪರ್ವತ ಗುಹೆಗಳಿಂದಲೂ ಶೋಭಿಸುತ್ತಿರುವುದು. ಹೀಗೆ ಶೋಭಾತಿಶಯದಿಂದ ಕೂಡಿದ ಆ ಪರ್ವತವನ್ನು ಹನುಮಂತನು ತನ್ನ ಕಾಲಿನಿಂದ ಮೆಟ್ಟಿದೊಡನೆ ಯಕ್ಷ ಗಂಧರ್ವ ಕಿನ್ನರಾದಿಗಳೆಲ್ಲರೂ ಭಯದಿಂದ ತತ್ತರಿಸಿದರು. ಆ ಪರ್ವತವನ್ನು ಸೇರಿದೊಡನೆ ಹನುಮಂತನು ಅದನ್ನು ತನ್ನ ಕಾಲಿನಿಂದ ಜಗ್ಗಿಸಿ ಸಮೀಪದ ಲಂಕೆಯಲ್ಲಿದ್ದ ರಾಕ್ಷಸರೆಲ್ಲರಿಗೂ ಭಯವನ್ನು ಹುಟ್ಟಿಸುವುದಕ್ಕಾಗಿ ಮಹಾಮೇಘದಂತೆ ತನ್ನ ದೇಹವನ್ನು ದೊಡ್ಡದಾಗಿ ಬೆಳೆಸಿ ಬಡಬಾಮುಖದಂತೆ ಅಗಲವಾಗಿ ಬಾಯನ್ನು ತೆರೆದು ಆರ್ಭಟಿಸಿ ಕೂಗಿದನು. ಈ ಮಹಾದ್ಭುತವಾದ ಧ್ವನಿಯನ್ನು ಕೇಳಿದೊಡನೆ ಲಂಕೆಯಲ್ಲಿದ್ದ ಸಮಸ್ತ ರಾಕ್ಷಸರು ಭಯದಿಂದ ಬೆಜ್ಜರಗೊಂಡು ಅತ್ತಿತ್ತು ಕದಲಲಾರದೆ ಸ್ತಬ್ಧರಾದರು. ಆಮೇಲೆ ಭಯಂಕರ ಪರಾಕ್ರಮವುಳ್ಳ ಹನುಮಂತನು ಶ್ರೀರಾಮನಿಗಾಗಿ ದುಷ್ಕರ ಕಾರ್ಯವನ್ನು ಮಾಡಬೇಕೆಂದು ನಿಶ್ಚಯಿಸಿ ತನ್ನ ಮನಸ್ಸಿನಲ್ಲಿಯೇ ಶ್ರೀರಾಮನ ಪಾದಗಳನ್ನು ಧ್ಯಾನಿಸಿ ಅಲ್ಲಿಂದ ಮುಂದೆ ಹಾರುವುದಕ್ಕೆ ಸಿದ್ಧನಾದನು.
ಪ್ರಚಂಡ ವೇಗವುಳ್ಳ ಆ ಹನುಮಂತನು ಹಾರುವುದಕ್ಕಾಗಿ ಸರ್ಪದಂತಿದ್ದ ತನ್ನ ಬಾಲವನ್ನು ಮೇಲಕ್ಕೆತ್ತಿ ನಡುವನ್ನು ಬಗ್ಗಿಸಿ ಕಿವಿಯನ್ನು ಕುಗ್ಗಿಸಿ ಬಡಬಾ ಮುಖದಂತಿದ್ದ ಬಾಯನ್ನು ತೆರೆದು ಆಕಾಶಕ್ಕೆ ನೆಗೆದನು. ಇವನು ಆ ಪರ್ವತದಿಂದ ಮೇಲೆ ಹಾರುವಾಗ ತನ್ನ ತೋಳುಗಳ ಮತ್ತು ತೊಡೆಗಳ ಗಾಳಿಯ ವೇಗದಿಂದ ಅಲ್ಲಿದ್ದ ಮರಗಳನ್ನು, ಆ ಬೆಟ್ಟದ ಕಾಡುಗಳಲ್ಲಿ ವಾಸ ಮಾಡುವ ಕಪಿಗಳನ್ನು ತನ್ನೊಡನೆ ಎಳೆದುಕೊಂಡು ಹೋಗುವಂತೆ ಕಾಣುತ್ತಿದ್ದನು. ಇವೆಲ್ಲವೂ ವೇಗದಿಂದ ಬಹುದೂರಕ್ಕೆ ಹೋಗಿ ಕೊನೆ ಕೊನೆಗೆ ಆ ವೇಗವಡಗಿ ಸಮುದ್ರ ಜಲದಲ್ಲಿ ಬಿದ್ದವು. ಮೇಲೆ ಹಾರುವಾಗ ಹನುಮಂತನು ಸರ್ಪ ಶರೀರಗಳಂತಿದ್ದ ತನ್ನ ತೋಳುಗಳೆರಡನ್ನು ಚಾಚಿ ದಿಕ್ಕುಗಳೆಲ್ಲವನ್ನು ಆಲಂಗಿಸುವಂತೆ ಕಾಣುತ್ತಾ ಮೇರು ಪರ್ವತ ದಿಕ್ಕಿನ ಮಾರ್ಗವಾಗಿ ಹಿಮವಂತದ ಕಡೆಗೆ ಹೋದನು. ಇವನು ಮೇಲೆ ಹಾರುವಾಗ ಕೆಳಗೆ ಸಮುದ್ರದಲ್ಲಿ ಅಲೆಗಳು ವೇಗದಿಂದ ತೂಗಾಡುವುದನ್ನು, ತನ್ನ ವೇಗಕ್ಕೆ ಸಮಸ್ತ ಜಲಜಂತುಗಳು ಬಹಳವಾಗಿ ಭಯದಿಂದ ತತ್ತರಿಸಿ ಸುಳಿದಾಡುವುದನ್ನು ನೋಡುತ್ತಾ ಶ್ರೀ ವಿಷ್ಣುವಿನ ಕರಾಗ್ರದಿಂದ ಪ್ರಯೋಗಿಸಲ್ಪಟ್ಟ ಸುದರ್ಶನ ಚಕ್ರದಂತೆ ಅತಿ ವೇಗದಿಂದ ಬಂದನು. ವಾಯುವೇಗವುಳ್ಳ ಆ ಹನುಮಂತನು ತಾನು ಮೇಲೆ ಹಾರುವಾಗಲೇ ಅಲ್ಲಲ್ಲಿನ ಪರ್ವತಗಳನ್ನು, ವೃಕ್ಷಗಳನ್ನು, ಕೊಳಗಳನ್ನು, ನದಿಗಳನ್ನು, ಕೆರೆಗಳನ್ನು, ದೊಡ್ಡ ದೊಡ್ಡ ಪಟ್ಟಣಗಳನ್ನು, ಸಮೃದ್ಧಗಳಾದ ದೇಶಗಳನ್ನು ನೋಡುತ್ತಾ ಬಂದನು. ಆಕಾಶದಲ್ಲಿ ಹಾರಿ ಬರುವಾಗಲೂ ಆತನಿಗೆ ಸ್ವಲ್ಪವಾದರೂ ಶ್ರಮವು ತೋರಲಿಲ್ಲ. ಅವನು ವಾಯುವಿನಂತೆ ವೇಗದಿಂದ ಬರುವಾಗ ಇವನ ಗಮನ ವೇಗದಿಂದುಂಟಾದ ಶಬ್ದವು ಸಮಸ್ತ ದಿಕ್ಕನ್ನು ತುಂಬಿತು. ಹೀಗೆ ಹನುಮಂತನು ಜಾಂಬವಂತನು ತನಗೆ ಹೇಳಿದ ಗುರುತುಗಳನ್ನು ಮನಸ್ಸಿನಲ್ಲಿ ನೆನಪಿಟ್ಟುಕೊಂಡು ವಾಯುವೇಗದಿಂದ ಬಂದು ಮುಂದೆ ಹಿಮವತ್ ಪರ್ವತವನ್ನು ಸೇರ್ಕಂಡನು. ಬಗೆ ಬಗೆಯ ಚಿಲುಮೆಗಳಿಂದಲೂ ಗಿರಿ ನದಿಗಳಿಂದಲೂ ಗುಹೆಗಳಿಂದಲೂ ಬಿಳಿ ಮೇಘಗಳಂತೆ ಅಂದವಾದ ಶಿಖರಗಳಿಂದಲೂ ಬಗೆ ಬಗೆಯ ವೃಕ್ಷಗಳಿಂದಲೂ ಶೋಭಿತವಾದ ಆ ಹಿಮವತ್ ಪರ್ವತಕ್ಕೆ ಬಂದು ಸೇರಿದನು. ಬಹಳ ಎತ್ತರವಾಗಿ ಭಯಂಕರವಾಗಿರುವ ಶಿಖರಗಳುಳ್ಳ ಆ ಪರ್ವತವನ್ನು ಸೇರಿದೊಡನೆ ಹನುಮಂತನು ಅಲ್ಲಿ ದೇವಶ್ರೇಷ್ಠರಿಂದಲೂ ಮಹರ್ಷಿಗಳಿಂದಲೂ ಸೇವಿತಗಳಾದ ಅನೇಕ ಪುಣ್ಯಾಶ್ರಮಗಳನ್ನು ನೋಡುತ್ತಾ ಬಂದನು. ಮತ್ತು ಅಲ್ಲಿ ಬ್ರಹ್ಮನಿಗೆ ನಿವಾಸ ಸ್ಥಾನವಾದ ಬ್ರಹ್ಮಕೋಶವೆಂಬ ಸ್ಥಳವನ್ನು, ಇಂದ್ರನು ತಪಸ್ಸು ಮಾಡಿದ ಸ್ಥಳವನ್ನು, ರುದ್ರನು ಲೀಲಾರ್ಥವಾಗಿ ಬಾಣಪ್ರಯೋಗ ಮಾಡಿದ ಸ್ಥಾನವನ್ನು, ಹಯಗ್ರೀವಾರಾಧನ ಕ್ಷೇತ್ರವನ್ನು, ಬ್ರಹ್ಮ ಕಪಾಲ ಸ್ಥಳವನ್ನು, ಅಲ್ಲಲ್ಲಿ ವಿಶ್ರಾಮಾರ್ಥವಾಗಿ ನಿಂತಿದ್ದ ಬ್ರಾಹ್ಮಣಿ ಮೊದಲಾದ ಸೂರ್ಯ ಕಿಂಕರರನ್ನು ನೋಡಿದನು. ಮತ್ತು ಅಲ್ಲಿ ಇಂದ್ರನಿಗೆ ಬ್ರಹ್ಮದೇವರು ವಜ್ರಾಯುಧವನ್ನು ಕೊಟ್ಟ ಸ್ಥಾನವನ್ನು, ಸೂರ್ಯ ತೇಜಸ್ಸುಳ್ಳ ಕುಬೇರ ಸ್ಥಾನವನ್ನು, ವಿಶ್ವಕರ್ಮನು ಸೂರ್ಯಪತ್ನಿಯಾದ ಛಾಯಾದೇವಿಯಲ್ಲಿ ತನಗಿರುವ ಪ್ರೀತಿಯಿಂದ ಅವಳಲ್ಲಿ ಅವಳಿಗೆ ಸೂರ್ಯತಾಪವನ್ನು ತಗ್ಗಿಸುವುದಕ್ಕಾಗಿ ಸೂರ್ಯ ಬಿಂಬವನ್ನು ಸಾಣೆ ಹಿಡಿಯುವುದಕ್ಕಾಗಿ ನಿಯಮಿಸಿಕೊಟ್ಟ ಸ್ಥಾನವನ್ನು, ದೇವಗಣಗಳ ಸಂದರ್ಶನಕ್ಕಾಗಿ ಬ್ರಹ್ಮನಿಗೆ ಏರ್ಪಟ್ಟಿರುವ ಸಿಂಹಾಸನ ಸ್ಥಾನವನ್ನು, ಶಿವಧನು ಸ್ಥಾನವನ್ನು, ಭೂಮಿಯಿಂದ ಪಾತಾಳಕ್ಕೆ ಪ್ರವೇಶಿಸುವ ರಂಧ್ರವನ್ನು ನೋಡಿದನು. ಮತ್ತು ಅಲ್ಲಿ ಹನುಮಂತನು ಉತ್ತಮವಾದ ಕೈಲಾಸವನ್ನು, ಹಿಮವಚ್ಚಿಲೆ ಎಂಬ ಕಲ್ಲು ಬಂಡೆಯನ್ನು, ವೃಷಭವೆಂಬ ಔಷಧಿ ಪರ್ವತವನ್ನು, ಮೇರುವೆಂಬ ಸುವರ್ಣ ಪರ್ವತವನ್ನು, ರಾತ್ರಿಯಲ್ಲಿ ಜ್ವಲಿಸುವ ಜ್ಯೋತಿರ್ಲತೆಗಳೇ ಮೊದಲಾದ ಸರ್ವವಿಧ ಮೂಲಿಕೆಗಳಿಂದಲೂ ಮೃತ ಸಂಜೀವಿನಿ ಮೊದಲಾದ ಸರ್ವೌಷಧಿಗಳಿಂದಲೂ ತುಂಬಿದ ಪರ್ವತೋತ್ತಮವನ್ನು ಕಂಡನು. ಅಗ್ನಿ ತೇಜಸ್ಸಿನಿಂದ ಹೊಳೆಯುತ್ತಿರುವ ಆ ಪರ್ವತವನ್ನು ಕಂಡೊಡನೆ ವಾಯುಪುತ್ರನಾದ ಹನುಮಂತನಿಗೆ ಅತ್ಯಾಶ್ಚರ್ಯ ಉಂಟಾಯಿತು. ಅಲ್ಲಿ ಜಾಂಬವಂತನು ಹೇಳಿದ ಮೂಲಿಕೆಗಳನ್ನು ಹುಡುಕುತ್ತಾ ಆ ಪರ್ವತದ ಮೇಲೆ ಅಲ್ಲಲ್ಲಿ ಸುತ್ತಿ ಬರುತ್ತಿದ್ದನು. ಆ ಪರ್ವತದಲ್ಲಿದ್ದ ಮಹೌಷಧಿಗಳೆಲ್ಲವೂ ಹನುಮಂತನು ತಮ್ಮನ್ನು ಅಲ್ಲಿಂದ ಸಾಗಿಸುವುದಕ್ಕಾಗಿ ಬಂದಿರುವನೆಂದು ತಿಳಿದು ಅಲ್ಲಲ್ಲಿಯೇ ಕಣ್ಮರೆಯಾದವು. ಆ ಮಹೌಷಧಿಗಳು ತನ್ನ ಕಣ್ಣಿಗೆ ಗೋಚರಿಸದಿದ್ದುದನ್ನು ಕಂಡು ಹನುಮಂತನಿಗೆ ಕೋಪ ಉಂಟಾಯಿತು. ಅವನು ಆ ಕೋಪವನ್ನು ತಡೆಯಲಾರದೆ ಗರ್ಜಿಸಿ ಕೂಗಿ ಕಣ್ಣುಗಳಿಂದ ಕಿಡಿಗಳನ್ನು ಕೆದರುತ್ತಾ ಆ ಪರ್ವತವನ್ನು ಕುರಿತು, ಎಲೈ ಪರ್ವತರಾಜನೇ, ಓಹೋ, ಇದೇನು? ಆ ರಾಮನಲ್ಲಿಯೂ ನಿನಗೆ ದಯೆಯಿಲ್ಲವೇ? ಈ ನಿಶ್ಚಯವೇ ನಿನ್ನ ಮನಸ್ಸಿನಲ್ಲಿ ದೃಢವಾಗಿರುವುದೇನು? ಈಗಲೂ ನಿಜವನ್ನು ಹೇಳು. ಹಾಗಿದ್ದ ಪಕ್ಷದಲ್ಲಿ ಈಗ ನಾನು ನನ್ನ ಬಾಹುಬಲದಿಂದ ನಿನ್ನನ್ನು ಪುಡಿ ಮಾಡಿ ಕೆಡಹಿ ಧೂಳೆಬ್ಬಿಸುವ ರೀತಿಯನ್ನಾದರೂ ನೋಡು ಎಂದನು. ಆಮೇಲೆ ಅವನು ವಿವಿಧ ವೃಕ್ಷಗಳಿಂದಲೂ ಆನೆಗಳಿಂದಲೂ ಚಿನ್ನದ ಗಣಿಗಳಿಂದಲೂ ಸಾವಿರಾರು ಗೈರಿಕಾದಿ ಧಾತುಗಳಿಂದಲೂ ಔಷಧಿಗಳಿಂದಲೂ ತುಂಬಿದ ಆ ಪರ್ವತದ ಶಿರಸ್ಸನ್ನು ಹಿಡಿದು ಅದರ ಸಣ್ಣ ಸಣ್ಣ ಶಿಖರಗಳೆಲ್ಲವೂ ಪುಡಿ ಪುಡಿಯಾಗಿ ಬೀಳುವಂತೆ ವೇಗದಿಂದ ಅದನ್ನು ಆಡಿಸಿದನು. ಮತ್ತು ಆಗ ಹನುಮಂತನು ದೇವತೆಗಳಿಗೂ ಇನ್ನೂ ಉಳಿದ ಸಮಸ್ತ ಲೋಕಗಳಿಗೂ ಭಯವು ಹುಟ್ಟುವಂತೆ ಆ ಪರ್ವತವನ್ನು ಕಿತ್ತುಕೊಂಡು ಅಂತರಿಕ್ಷಕ್ಕೆ ಹಾರಿ ಅಲ್ಲಿ ದೇವತೆಗಳಿಂದ ಸ್ತುತಿಸಲ್ಪಡುವ ಗರುಡನಂತೆ ಮಹಾವೇಗದಿಂದ ಬರುತ್ತಿದ್ದನು. ಹೀಗೆ ಸೂರ್ಯ ತೇಜಸ್ಸುಳ್ಳ ಹನುಮಂತನು ಸೂರ್ಯನಂತೆ ಕಾಂತಿ ವಿಶಿಷ್ಟವಾದ ಆ ಪರ್ವತವನ್ನೆತ್ತಿಕೊಂಡು ಸೂರ್ಯನ ಸಮೀಪದಲ್ಲಿ ಎರಡನೇ ಸೂರ್ಯನಂತೆ ಕಾಣುತ್ತಾ ಸೂರ್ಯ ಪಥದಲ್ಲಿಯೇ ಹೊರಟು ಬಂದನು. ಪರ್ವತಾಕಾರವುಳ್ಳ ಆ ವಾಯುಪುತ್ರನು ಆ ಪರ್ವತವನ್ನೆತ್ತಿಕೊಂಡು ಬರುವಾಗ ಆಕಾಶದಲ್ಲಿ ಸಹಸ್ರ ಧಾರೆಗಳಿಂದ ಕೂಡಿ ಸುತ್ತಲೂ ಅಗ್ನಿಜ್ವಾಲೆಯನ್ನು ಕೆದರುತ್ತಿರುವ ಸುದರ್ಶನವೆಂಬ ಚಕ್ರವನ್ನು ಕೈಯಲ್ಲಿ ಹಿಡಿದ ಮಹಾವಿಷ್ಣುವನ್ನು ಹೋಲುತ್ತಿದ್ದನು. ಇವನು ದೂರದಲ್ಲಿ ಬರುವಾಗಲೇ ಇತ್ತಲಾಗಿ ರಣರಂಗದಲ್ಲಿ ಬಿದ್ದಿದ್ದ ಕೆಲವು ವಾನರರು ಆ ಔಷಧಿ ಗಂಧವನ್ನು ಆಘ್ರಾಣಿಸಿದುದರಿಂದ ಜೀವಿತರಾಗಿ ಸಂತೋಷದಿಂದ ಕೂಗಿ ಕೋಲಾಹಲ ಮಾಡಿದರು. ಇದನ್ನು ಕೇಳಿ ಹನುಮಂತನು ಇವರಿಗಿಂತಲೂ ಗಟ್ಟಿಯಾಗಿ ಸಿಂಹನಾದ ಮಾಡಿ ಪ್ರತಿಧ್ವನಿಯನ್ನು ಕೊಟ್ಟನು. ಇವರಿಬ್ಬರ ಸಿಂಹನಾದಗಳನ್ನು ಕೇಳಿ ಲಂಕಾವಾಸಿಗಳಾದ ರಾಕ್ಷಸರೆಲ್ಲರೂ ಭಯಗೊಂಡು ಮತ್ತಷ್ಟು ಗಟ್ಟಿಯಾಗಿ ಅರಚಿದರು.
ಇಷ್ಟರಲ್ಲಿಯೇ ಮಹಾತ್ಮನಾದ ಹನುಮಂತನು ವೇಗದಿಂದ ಬಂದು ತ್ರಿಕೂಟಾಗ್ರದಲ್ಲಿದ್ದ ವಾನರ ಸೈನ್ಯದ ಮಧ್ಯದಲ್ಲಿ ಇಳಿದನು. ಮೊದಲು ಅಲ್ಲಿದ್ದ ವೃದ್ಧ ವಾನರರಿಗೆ ತಲೆಬಗ್ಗಿ ನಮಸ್ಕರಿಸಿ ಆಮೇಲೆ ವಿಭೀಷಣನನ್ನು ಆಲಂಗಿಸಿಕೊಂಡನು. ಹನುಮಂತನು ಅಲ್ಲಿಗೆ ಬಂದೊಡನೆ ರಾಮಲಕ್ಷ್ಮಣರಿಬ್ಬರಿಗೂ ಈ ಮಹೌಷಧಿಗಳ ಗಂಧವನ್ನು ಆಘ್ರಾಣ ಮಾಡಿಸಲು ಅವರಿಬ್ಬರು ಕ್ಷಣ ಮಾತ್ರದಲ್ಲಿ ಸುಖದಿಂದ ಎದ್ದರು. ಹಾಗೆಯೇ ಇತರ ವಾನರರೆಲ್ಲರೂ ಆ ಗಂಧವನ್ನು ಆಘ್ರಾಣಿಸಿ ಸೌಖ್ಯವನ್ನು ಹೊಂದಿದರು. ಇದಕ್ಕೆ ಮೊದಲೇ ಹತರಾಗಿ ಬಿದ್ದಿದ್ದ ವಾನರ ಭಲ್ಲೂಕ ಸೈನ್ಯಗಳು ಕೂಡ ಆ ದಿವ್ಯೌಷಧ ಗಂಧದಿಂದ ಪ್ರಾಣವನ್ನು ಹೊಂದಿ ರಾತ್ರಿಯಲ್ಲಿ ಮಲಗಿದವರು ಬೆಳಗಾದ ಮೇಲೆ ಹಾಸಿಗೆಯಿಂದೇಳುವಂತೆ ಮೇಲೆದ್ದು ಸುಖದಿಂದಿದ್ದರು. ಲಂಕೆಯಲ್ಲಿ ವಾನರರ ರಾಕ್ಷಸರ ಯುದ್ಧವು ಆರಂಭವಾದುದು ಮೊದಲು ವಾನರರಿಂದ ಹತರಾದ ರಾಕ್ಷಸರ ಸಂಖ್ಯೆಯು ಬೇರೆಯವರಿಗೆ ತಿಳಿಯಬಾರದೆಂಬುದಕ್ಕಾಗಿ ರಾವಣನ ಆಜ್ಞೆಯಿಂದ ಆಗಾಗ ಯುದ್ಧದಲ್ಲಿ ಸತ್ತು ಬಿದ್ದ ರಾಕ್ಷಸರು ಆಗಾಗಲೇ ಸಮುದ್ರದಲ್ಲಿ ಹಾಕಲ್ಪಟ್ಟುದರಿಂದ ಸತ್ತ ರಾಕ್ಷಸನು ಒಬ್ಬನಾದರೂ ತಿರುಗಿ ಬದುಕುವುದಕ್ಕೆ ಅವಕಾಶವಿಲ್ಲದೆ ಹೋಯಿತು. ಹೀಗೆ ವಾನರರೆಲ್ಲರೂ ಬದುಕಿದ ಮೇಲೆ ಮಹಾವೀರ್ಯಶಾಲಿಯಾದ ಹನುಮಂತನು ಆ ಔಷಧಿ ಪರ್ವತವನ್ನು ತಿರುಗಿ ಹಿಮವತ್ ಪರ್ವತದಲ್ಲಿಯೇ ಸೇರಿಸಿ ವೇಗದಿಂದ ಹಿಂತಿರುಗಿ ಬಂದು ರಾಮನೊಡನೆ ಸೇರಿಕೊಂಡನು. ಇಲ್ಲಿಗೆ ಎಪ್ಪತ್ತ ನಾಲ್ಕನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.